ಜಿಲ್ಲೆಯ ಜನಪ್ರಿಯ ಇಬ್ಬರು ಶಾಸಕರ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಲಾಗದೆ ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರ ಸಾವಿನ ಪ್ರಕರಣವನ್ನ ಮುಂದಿಟ್ಟುಕೊಂಡು ಶಾಸಕರ ವಿರುದ್ಧ ಬಿಜೆಪಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದೆ ಎಂದು ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಆರೋಪಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನೂಪ್ ಕುಮಾರ್ ಮಾತನಾಡಿ, ಕ್ಷಿಪ್ರ ಅವಧಿಯಲ್ಲಿ ಜಿಲ್ಲೆಯ ಶಾಸಕರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳು ಬಿಜೆಪಿಯ ಕಣ್ಣು ಕುಕ್ಕುತ್ತಿದೆ. ಈ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ವೈಯಕ್ತಿಕ ಟೀಕೆಗಳನ್ನು ಬಿಜೆಪಿ ಮಾಡ್ತಾ ಇದ್ದು, ಇದನ್ನು ನಿಲ್ಲಿಸಬೇಕೆಂದು ಒತ್ತಾಯಿಸಿದರು.
ಹೆಣದ ಮೇಲೆ ರಾಜಕೀಯ ಮಾಡೋದು ಬಿಜೆಪಿ ಅವ್ರಿಗೇನು ಹೊಸತೇನಲ್ಲ. ಅವ್ರು ಬರೀ ಆಪರೇಷನ್ ಮಾಡಿಕೊಂಡು ಎಲ್ಲರ ರಾಜಕೀಯಕ್ಕೆ ಬರೋರು. ಅವರು ಯಾವ್ದಾದ್ರು ಒಂದು ಹೆಣ ಬೀಳುತ್ತೆ ಅಂತ ಕಾಯ್ತಾ ಇದ್ರು ಎರಡು ವರ್ಷದಿಂದ. ಎಷ್ಟು ಸಲ ನಮ್ಮ ಎಂ ಎ ಎಂ ಎಲ್ ಎ ಅವರು, ನಮ್ಮ ಮಂತರವರಾದ್ರು ಆದ್ರು ಶಾಸಕರಾದ್ರು ಪೊನ್ನಣ್ಣನವರು ಆದ್ರು ಸಹ ಎಷ್ಟು ಬಾರಿ ನಮ್ಮ ಸಿ ಎಂ ಮತ್ತು ಡಿ ಸಿ ಎಂ ಕೊಡಗಿಗೆ ವಿಸಿಟ್ ಮಾಡಿದ್ದಾರೆ. ಇವ್ರ ಕಾಲದಲ್ಲಿ ಎಷ್ಟು ಸಲ ಒಂದು ವಿಸಿಟ್ ಆಗಿದೆ? ಇವರಿಗೆಲ್ಲ ಅಭಿವೃದ್ಧಿ ಕಣ್ಣಿಗೆ ಕುಗ್ತಾ ಉಂಟು. ಇವ್ರ ಕೈಯಿಂದ ಏನು ಮಾಡಕ್ಕಾಗ್ತಾ ಇಲ್ಲ. ಜಾತಿ ಧರ್ಮ ಎಮೋಷನಲ್ ಆಗಿ ರಾಜಕಾರಣ ಮಾಡೋದು ಇಲ್ಲಿಗೆ ನಿಲ್ಲಿಸ್ಬಿಡಿ. ನಾವೇನು ಯೂತ್ ಕಾಂಗ್ರೆಸ್ ಅವರು ಸುಮ್ಮನೆ ಕೂತಿದ್ದೀವಿ ತಿಳ್ಕೊಂಡು ತಿಳ್ಕೊಬೇಡಿ. ಎರಡು ವರ್ಷದಿಂದ ನಾವು ನೋಡ್ತಾ ಇದೀವಿ ನೀವೇನೆಲ್ಲ ಮಾಡ್ತಾ ಇದ್ದೀರಾ ಅಂತ. ನಾವು ಎಲ್ಲದಕ್ಕೂ ರೆಡಿ ಇದೀವಿ, ಸಿದ್ಧ ಇದೀವಿ. ನಾವೇನು ನಾವು ಸುಮ್ಮನೆ ನಾವು ಕೂತ್ಕೊಂಡು ಇಲ್ಲಿ ಸ್ಟೇಟ್ ನಿಮ್ಮ ಸಾಮಾಜಿಕ ತಾಣದಲ್ಲಿ ನಮಗೆ ನಮ್ಮ ಕಾರ್ಯಕರ್ತರಿಗೆ ನೀವೇನೆಲ್ಲ ಮಾಡ್ತೀವಿ ಎಲ್ಲ ನಮಗೆ ಗೊತ್ತಿದೆ. ನಾವೇನು ಸುಮ್ಮನೆ ಇದೀವಿ ಅಂತೇಳಿ ನೀವು ನಮ್ಮ ತಲೆ ಕೆಡಿಸ್ಬೇಡಿ. ನಾವು ನಾವು ಎಲ್ಲದಕ್ಕೂ ರೆಡಿ ಇದೀವಿ. ಸಮರಕ್ಕೂ ರೆಡಿ, ಪ್ರೀತಿ ಕೊಟ್ರೆ ಪ್ರೀತಿನೂ ರೆಡಿ. ನಾವು ಮಂತರವರಿಗೆ ಅವ್ರಿಗೆ ಏನು ಎಂತ ಕಾರ್ಯಕ್ರಮ ಆದ್ರೂ ಅವ್ರಿಗೆ ಏನಾದ್ರು ಆದ್ರೆ ನಾವು ಅವ್ರಿಗೆ ಒಟ್ಟಿಗೆ ಇದೀವಿ ಅಂತ ನಾವು ಈ ಅದಕ್ಕೆ ಸಂದರ್ಭದಲ್ಲಿ ನಾನು ಪ್ರೆಸ್ ಮೀಟ್ ನಾನೇ ಕರೆದಿರೋದು.
ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಹಕೀಂ ಮಾತನಾಡಿ, ವಿನಯ್ ಕುಮಾರ್ ಅವರ ಸಾವಿಗೆ ಸಂತಾಪ ಸೂಚಿಸಿ, ವಿನಯ್ ಸಾವಿನ ಪ್ರಕರಣದಲ್ಲಿ ಜಿಲ್ಲೆಯ ಶಾಸಕರ ಪಾತ್ರ ಕಂಡುಬರ್ತಾ ಇಲ್ಲ. ಹೀಗಿದ್ದು ಒಟ್ಟು ಪ್ರಕರಣದ ತನಿಖೆಯ ಬಳಿಕ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕುವಂತಾಗಲೆಂದು ಹೇಳಿದರು.
ತಪ್ಪುಗಳಾಗಿ ನಮಗೆ ಕಂಡು ಬರ್ತಾ ಇಲ್ಲ. ಆ, ಪೊಲೀಸ್ ಇಲಾಖೆ ಈ ರೀತಿ ಈ ಒಂದು ನಿಟ್ಟಿನಲ್ಲಿ ಸೂಕ್ತವಾದ ಒಂದು ಕಾನೂನು ಕ್ರಮವನ್ನು ಆ, ಹಾಗೂ ಆ, ತನಿಖೆ ನಡೆಸಿ ಆ ಒಂದು ಮೃತ ಕುಟುಂಬಕ್ಕೆ ಶಾಂತಿ, ಆ, ನ್ಯಾಯ ದೊರಕಿಸುವಂತ ಒಂದು ಕೆಲಸ ಆಗಲಿ ಅಂತ ನಾವು ಆ, ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ನಾವು ಆ, ವಕ್ಫ್ ಬೋರ್ಡ್ನ ಒಂದು ಬಿಲ್ ಅಮೆಂಡ್ಮೆಂಟ್ ಅನ್ನು ಆ, ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಪಾಸ್ ಮಾಡಿದ್ದಾರೆ. ಇದನ್ನು ಕೂಡ ನಾವು ಯುವ ಕಾಂಗ್ರೆಸ್ ವತಿಯಿಂದ, ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ನಾವು ತೀವ್ರವಾಗಿ ಖಂಡಿಸ್ತೀವಿ ಅಂತ ನಾನು ಈ ಮೂಲಕ ಪತ್ರಿಕಾ ಹೇಳಿಕೆ ನೀಡ್ತಾ ಇದ್ದೀನಿ.